ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. D C C bank ಚುನಾವಣೆ ಅಲ್ಲಿ ವೋಟರ್ಸ್ ಎರಡ್ ಸಾವಿರದ ಆರುನೂರ ತೊಂಬತ್ಮೂರು ಇದ್ದಾರೆ. ಅಲ್ಲಿ ಎ ಸಿ ಅವರು ಚುನಾವಣೆ ಅಧಿಕಾರಿಗೆ ನೇಮಕ ಆಗಿದ್ದಾರೆ. ಅದು ಅಲ್ಲದೆ ಇಲ್ಲಿ ತುರುಸಿನ ಸ್ಪರ್ಧೆ ನಡೆಯುವಂತ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ಒಟ್ಟು ಹದಿನೈದು ತಾಲೂಕಲ್ಲಿ ಹದಿನೈದು ಜನರನ್ನ ನೇಮಕ ಮಾಡಬೇಕಾಗಿದೆ. ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಚುನಾವಣೆ ನಡೆದಿದೆ. ಹಾಗಾದ್ರೆ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಜನ ಇರೋದು ನೋಡೋದಾದ್ರೆ, ಕಿತ್ತೂರಲ್ಲಿ ಮೂವತ್ಮೂರು ವೋಟರ್ಸ್ ಇದ್ದಾರೆ, ಯರಗಟ್ಟಿಯಲ್ಲಿ ಮೂವತ್ನಾಲ್ಕು, ರಾಮದುರ್ಗದಲ್ಲಿ ಮೂವತ್ತೇಳು, ಮೂಡಲಗಿಯಲ್ಲಿ ಐವತ್ತೈದು, ಬೈಲಹೊಂಗಲದಲ್ಲಿ ಎಪ್ಪತ್ತೈದು, ಕಾಗವಾಡದಲ್ಲಿ ಇಪ್ಪತ್ನಾಲ್ಕು, ಅತಿ ಹೆಚ್ಚು ಅಂದ್ರೆ ರಾಯಬಾಗ್ ತಾಲೂಕಲ್ಲಿ ಎರಡ್ನೂರ ಹನ್ನೊಂದು, ಚಿಕ್ಕೋಡಿಯಲ್ಲಿ ಒಂದೂರ ಐವತ್ತೆರಡು, ಅಥಣಿಯಲ್ಲಿ ಒಂದೂರ ಮೂವತ್ತು, ನಿಪ್ಪಾಣಿಯಲ್ಲಿ ಒಂದೂರ ಹತ್ತೊಂಬತ್ತು, ಒಟ್ಟಾರೆ ಎಲ್ಲ ಸೇರಿ ಎರಡ್ ಸಾವಿರದ ಆರುನೂರ ಅರವತ್ತೊಂಬತ್ತು. ಇದು ವೋಟರ್ಸ್. ಇದು ಅಂದ್ರೆ ನಿರ್ದೇಶಕರು, ಅಧ್ಯಕ್ಷರು, ಎಲ್ಲ ಉಪಾಧ್ಯಕ್ಷರೆಲ್ಲ ಕೂಡಿ ಒಬ್ಬನ ಸೂಚಕ ಅಂತ ಮಾಡಿ ಅವನು ವೋಟರ್ಸ್ ಅಂತ ಕಳಿಸ್ಬೇಕಾಗಿದೆ. ಇದು ನಿಯಮ. ಈಗ ನಾವೇನ್ ಕೇಳ್ಕೊತೇವೆ, ಎಕ್ಸ್ ಎಂ ಎಲ್ ಎಗಳು, ಎಂ ಎಲ್ ಎಗಳು, ಎಕ್ಸ್ ಎಂ ಪಿಗಳು ನೀವು ಚುನಾವಣೆಗೆ ನಿಲ್ಬಾರ್ದು. ಎಂ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಅವರು ಏನ ದಾರಿ ಹಾಕಿಕೊಟ್ಟಿದ್ದಾರೆ ಅದನ್ನ ಎಲ್ಲರೂ ಅನುಸರಿಸಬೇಕು. ಲಕ್ಷ್ಮಣ್ ಸವದಿ ನೀವು ಅನು ಅನುಸರಿಸಬೇಕು. ಅಣ್ಣಾಸಾಬ್ ಜೊಲ್ಲೆ ಅವರು, ಗಣೇಶ್ ಹುಕ್ಕೇರಿ ಅವರು, ವಿಶ್ವನಾಥ್ ವೈದ್ಯ ಅವರು, ಹಲಗೇಕರ್ ಅವರು ಮತ್ತು ಕವಟಗಿಮಠ ಅವರು, ನೀವು ಕೂಡ ನಿಲ್ಬಾರ್ದು. ಮತ್ತು ಹದಿನಾರು ಶಾಸಕರನ್ನ ಹಳೆ ಅವರು ನಿಲ್ಬಾರ್ದು, ರಾಜೇಂದ್ರ ಅಂಕಲ್ಗೆ ನಿಲ್ಬಾರ್ದು. ಮತ್ತು ಸತೀಶ್ ಜಾರಕಿಹೊಳಿ ಅವರು ನೀವು ಎಲ್ಲಿ ಹೋಗ್ತೀರ ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಅಂತೇಳಿ, ವಿಶ್ವನಾಥ್ ವೈದ್ಯ ನಮ್ಮ ಕ್ಯಾಂಡಿಡೇಟ್ ಅಂತ ನೀವು ಡಿಕ್ಲೇರ್ ಮಾಡ್ತಾರೆ. ಬಾಲಚಂದ್ರ ಜಾರಕಿಹೊಳಿ ಖಾನಾಪುರಕ್ಕೆ ಹೋಗಿ ಅರವಿಂದ್ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ಅಂತಾರೆ. ನಂತರ ರಮೇಶ ಜಾರಕಿಹೊಳಿ ಅವ್ರಿಗೆ ಹೋಗಿ ಅಲ್ಲಿ ಕುಮಟಳ್ಳಿ ನಮ್ಮ ಕ್ಯಾಂಡಿಡೇಟ್ ಅಂತಾರೆ. ಇದನ್ನ ಬಿಟ್ಟು ಬಿಡಬೇಕು. ನೀವೆಲ್ಲ ಒಮ್ಮತದ ಆಯ್ಕೆಯನ್ನು ಮಾಡಬೇಕು. ಪ್ರಭಾಕರ್ ಕೋರೆ ಅವ್ರ ಮಗ ಇದ್ದಾರೆ, ಅಮಿತ್ ಕೋರೆ, ಅಲ್ಲಿ ಬಿಟ್ಟು ಕೊಡ್ರಿ ಅಂತ. ಶೀತಲ್ ಪಾಟೀಲ್ ಇದ್ದಾರೆ ಅಲ್ಲಿ ಕಾಗವಾಡಕ, ಅಲ್ಲಿ ಬಿಟ್ಟು ಕೊಡ್ರಿ. ಅನೇಕ ಜನ ಇದ್ದಾರೆ, ವಿಕ್ರಮ್ ಇನಾಮದಾರ್ ಇದ್ದಾರೆ ಕಿತ್ತೂರು, ಅಲ್ಲಿ ಬಿಟ್ಟು ಕೊಡ್ರಿ. ಈಗ ಹೇಳುತ್ತೋದ್ರೆ ದೊಡ್ಡ ಲಿಸ್ಟ್ ಆಗ್ತದೆ. ಮತ್ತೆ ಹದಿನೈದು ತಾಲೂಕದಲ್ಲಿ ಏನು ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು ಎಲ್ಲ ಇದ್ದಾರೆ, ಅವ್ರಿಗೆ ನೇಮಿಸಿಬಿಡ್ರಿ. ರಮೇಶ್ ಕತ್ತಿ ಅವ್ರು ಅವರು ಕೂಡ ನಿಲ್ಬಾರ್ದು, ಇಪ್ಪತ್ತೇಳು ವರ್ಷ ಅಧ್ಯಕ್ಷ ಆದ್ರಲ್ಲ. ಮತ್ತೆ ಸತೀಶ್ ಜಾರಕಿಹೊಳಿ ಇಲ್ಲಿ ಎಲ್ಲಿ ಎಡವುತ್ತಾರೆ ಅಂದ್ರೆ ಮಾಸ್ಟರ್ ಮೈಂಡ್ ಇಲ್ಲಿ ಯಾಕೋ ಫೇಲ್ ಆಗಿದೆ. ಅಲ್ಲಿ ಎ ಬಿ ಪಾಟೀಲ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಯ್ತು, ಅವ್ರು ಮಾತಾಡ್ಸಲಿಲ್ಲ, ಅವ್ರು ಶೆಟ್ಟರಾದ್ರು. ಅಶೋಕ್ ಪಟ್ಟಣಕ ಅಲ್ಲಿ ಹೋಗಿ, ರಾಮದುರ್ಗದಲ್ಲಿ ಹೋಗಿ ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಬೇರೆ ಅಂತ ಹೇಳ್ತಾರೆ.
ಅಂದ್ರೆ ಅಲ್ಲಿ ಅಶೋಕ್ ಪಟೇಲ್ ಅವರು ಮಾತಾಡ್ಸ್ಬೇಕಾಗಿತ್ತು, ಹಿರಿಯರವರು, ಎ ಬಿ ಪಾಟೀಲ್ ನಿಮ್ಗಿಂತ ಹಿರಿಯರು, ನೀವಿನ್ನೂ ಚಡ್ಡಿ ಹಾಕಕ್ ಬರ್ತಿರ್ಲಿಲ್ಲ ಅವಾಗ ಅವರು ಮಿನಿಸ್ಟರ್ ಆದವರು, ಅವ್ರ ಮಾತು ನೀವು ಕೇಳಬೇಕು. ಈಗೂನು ಏನು ಕಾಲು ಮಿಂಚಿಲ್ಲ, ಇನ್ನೂ ಟೈಮ್ ಇದೆ. ಪ್ರಭಾಕರ್ ಕೋರೆ ಅವರು, ಜೊಲ್ಲೆ ಅವರು, ಸೌದಿ ಅವರು, ನಂತರ ರಮೇಶ್ ಕತ್ತಿ, ಇವ್ರನ್ನೆಲ್ಲ ಕೂಡ್ಕೊಂಡು ಬಾಲಚಂದ್ರ ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ನೀವು ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡ್ರಿ, ಪ್ರೆಸ್ ಪ್ರೆಸ್ ಮೀಟ್ ಮಾಡ್ರಿ. ಪ್ರೆಸ್ ಮೀಟ್ ಮಾಡಿ ಏನ್ ಹೇಳ್ರಿ, ನಾವು ಯಾರು ನಿಲ್ಲೋದಿಲ್ಲ, ಎಕ್ಸ್ ಎಮ್ ಎಲ್ ಎಗಳು ನಿಲ್ಲೋದಿಲ್ಲ ಎಲ್ಲ ಹೇಳ್ರಿ. ಮತ್ತು ಹದಿನೈದು ತಾಲೂಕದಲ್ಲಿ ಹದಿನೈದು ಬೆಂಬಲಿಗರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಮೂವತ್ತು ವರ್ಷದಿಂದ ಆಡಳಿತ ನಡೆಸುವಂತ ಅನುಭವ ಇದೆ, ಸರ್ಕಾರಿ ರಂಗದಲ್ಲಿದ್ದಾರೆ. ಹಿಂದಿನವ್ರು ಯಾರು ಬೇಡ ಬೇಡ, ಹೊಸ ಮಕ್ಕಳಾಗಬೇಕು, ಅವರಿಗೂ ಸ್ವಲ್ಪ ಅವಕಾಶ ಸಿಗಲಿ. ಹಿಂಗೆ ಮಾಡಿದ್ರೆ ನಿಮ್ಮ ರಾಜಕೀಯ ನಡೆ ಅತ್ಯುತ್ತಮವಾದ ನಡೆ ಅಂತ ಹೇಳ್ಬೋದು. ಈಗೇನಾಗ್ತದೆ, ನೀವೇ ಗದ್ದಲ ಮಾಡತ್ತೀರಿ, ಅಲ್ಲಿ ಹಿರಿಯ ಮುಖಂಡರನ್ನು ಮಾತಾಡ್ಸ್ತಾ ಇಲ್ಲ. ರಮೇಶ್ ಜಾರಕಿಹೊಳಿ ಕೂಡ ಭಯನ ಹಿಡಿತಿಟ್ಕೋಬೇಕು. ಅವರು ಕೂಡ ಎಲ್ಲೆಲ್ಲಿ ಹೋಗ್ತಾರೆ, ಇದು ನಮ್ಮ ಕ್ಯಾಂಡಿಡೇಟ್ ಅಂತಾರೆ, ಅದನ್ನ ಬಿಟ್ಟು ಬಿಡಬೇಕು. ಈಗ ಶೀತಲ್ ಪಾಟೀಲ್ ಅಂತವರು, ನಂತರ ವಿಕ್ರಮ ಇನಾಮದಾರ್ ಅಂತವರು, ನಂತರ ಅಮಿತ್ ಕೋರೆ, ಆ ಕೋರೆ ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡಲ್ಲ, ಮತ್ತೆ ಅವ್ರು ಏನೂ ಇಲ್ಲ ಇಲ್ಲಿ ಈಗ, ಅಲ್ಲಿ ಅವ್ರಿಗೆ ಬಿಟ್ಕೊಡ್ರಿ. ಅವರು ಕೂಡ ಸಹಕಾರ ರಂಗದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಒಟ್ಟಾರೆ ಈ ಏನು ಕ್ಷೇತ್ರಗಳಿವೆ ಇಲ್ಲಿ ನೀವು ಒಂಬತ್ತು ಆಯ್ಕೆ ಮಾಡ್ರಿ. ಎಲ್ಲಿ ಕಡಿಮೆ ಸಂಖ್ಯೆ ಇದೆ ಅಲ್ಲಿ ಅಲ್ಲ, ಎರಡ್ನೂರ ಹನ್ನೊಂದು ರಾಯಬಾಗದಲ್ಲಿದೆ, ಮುನ್ನೂರ ಐವತ್ತೆರಡು ದೊಡ್ಡ ಹುಕ್ಕೇರಿ ಚಿಕ್ಕೋಡಿಯಲ್ಲಿದೆ. ಇಲ್ಲೆಲ್ಲ ನೀವು ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕು. ಶೆಡ್ ಹೊಡೆದು ನೀವು ಚುನಾವಣೆ ಮಾಡಲೇಬಾರ್ದು, ಸಹಕಾರ ರಂಗದಲ್ಲಿ ಚುನಾವಣೆ ಆಗಬಾರ್ದು ಅಂತೇಳಿ ಎಲ್ಲರ ಅಪೇಕ್ಷೆ ಏನಿದೆ ಸತೀಶ್ ಜಾರಕಿಹೊಳಿ ಇದನ್ನು ಗಮನಿಸಬೇಕು. ನೀವೊಂದು ಮಾತು ಹೇಳಿದ್ರೆ ನಿಮ್ಗೆ ಗೆರೆ ದಾಟೋದಿಲ್ಲ, ನೀವೇ ಎಡವಾತೀರಿ. ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಎಡ ಎಡವಾತಾರೆ ಅಂದ್ರೆ ನಿಮ್ದೇನು ಪ್ಲಾನಿಂಗ? ನಾವೇ ಎಲ್ಲ ನಮ್ಮಿಂದಲೇ ಅಲ್ಲ. ಮತ್ತು ಆಯ್ಕೆ ಆದ ಬಂದ್ರ ಅಂತಂದ್ರೆ ಅವ್ರವ್ರ ಸಾಮರ್ಥ್ಯದಿಂದ ಅವ್ರವ್ರ ಆಯ್ಕೆಯಾಗಿ ಬರ್ತಾರೆ, ದುಡ್ಡನ್ನು ಖರ್ಚು ಮಾಡಂಗಿಲ್ಲ ನೀವು. ಆದ್ರೆ ಜೆ ಕಂಪ್ಗೆ ಕಂಪ್ನಿಗೆ ಗೆಲುವಾಯ್ತು, ಸತೀಶ್ ಜಾರಕಿಹೊಳಿ ಗೆಲುವಾಯ್ತು ಅಂತೇಳಿ ಪತ್ರಿಕೆಯವರು ಟಿ ವಿಯವರು ಬರೀತಾರೆ, ಹೇಳ್ತಾರೆ. ಅದು ನಿಮಗೆ ಬೇಕಾಗಿದೆ. ಜಿಲ್ಲಾ ಎಲ್ಲ ನಮ್ಮ ಕಡೆ ಉಳಿಬೇಕಂತ ನಿಮ್ ಬಯಸಿದೆ. ಈಗಾಗಲೇ ಜಿಲ್ಲಾ ನಿಮ್ಮ ಕಡೆನೇ ಇದೆ. D C C ಬ್ಯಾಂಕ್ ಒಂದು ಕಾರ್ಯಕರ್ತರು ಬಿಟ್ಟುಕೊಟ್ರೆ ಏನಾಗೋದಂಗಿಲ್ಲ, ನಿಮ್ಮ ಮಾತ ಕೇಳ್ತಾರೆ ಅವರು. ನೀವೊಂದು ಮೂವತ್ತು ಜನ ಮಾರ್ಗದರ್ಶಕ ಮಂಡಳಿ ಆಗ್ರಿ, ಒಂದೊಂದು ತಾಲೂಕಿನಿಂದ ಎರಡೆರಡು ಜನರನ್ನ ನೇಮಕ ಮಾಡಿ ಮಾರ್ಗದರ್ಶನ ಮಾಡ್ಕೋತೀರಿ. ಹಿರಿಯರು ನೀವು, ಯುವಕರಿಗೆ ಬಿಟ್ಟುಕೊಡಿ, ಅವ್ರಿಗೂ ಕೂಡ ಅವಕಾಶ ಕೊಡಬೇಕಲ್ಲ. ಇದು ಸತೀಶ್ ಜಾರಕಿಹೊಳಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಕೂಡ ಇದೆ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೌನಾಗಿದ್ದಾರೆ. ನೀವು ಕೂಡ ಈ ಮೀಟಿಂಗ್ದಲ್ಲಿ ಭಾಗವಹಿಸಬೇಕು. ಅನೇಕ ಲೀಡರ್ಗಳಿದ್ದಾರೆ, ಮಹಂತೇಶ್ ಕೌಜಲ್ಗಿದ್ದಾರೆ, ಅವರು ವಿಶ್ವಾಸ ತೆಗೆದುಕೊಳ್ಬೇಕು. ನಂತರ ವಿಶ್ವನಾಥ ಅವ್ರನ್ನ ಕರೆದು ಹೇಳಬೇಕು.
ನಂತರ ಇಲ್ಲಿ ಅರವಿಂದ್ ಪಾಟೀಲ್ ಕರೆದು ಹೇಳ್ಬೇಕು, ನೀವು ಈಗಾಗಲೇ ಒಮ್ಮೆ ಶಾಸಕರಾಗಿದ್ದೀರಿ, ಒಮ್ಮೆ ನಿರ್ದೇಶಕರಾಗಿದ್ದೀರಿ. ವಿಠಲ್ ಹರಿಯಕರ್ಗೂ ಹೇಳ್ಬೇಕು. ಎಲ್ಲ ಒಂದು ದೊಡ್ಡ ಮೀಟಿಂಗ್ ಮಾಡಿ ನಿಮ್ಮ ಒಮ್ಮತದ ಆಯ್ಕೆ ಮಾಡಿ, ಬೆಳಗಾವದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ, ಹದಿನೈದು ತಾರೀಕು ಒಳಗಾಗಿ ಮಾಡಿ. ಯಾಕಂದ್ರೆ ಎಲ್ಲ ಕ್ಲಿಯರ್ ಆಗಲಿ. ಅದು ಚುನಾವಣೆ ಬೇಡ. ಚುನಾವಣೆ ಆಗೋದ್ರಿಂದ ಮತ್ತೆ ದೊಡ್ಡ ಹೊಡೆತನ ಇದೆ, ಅದನ್ನ ತಪ್ಪಿಸ್ಬೇಕಂತೇಳಿ ಸಾರ್ವಜನಿಕ ಕೇಳಿದಾರೆ. ಅದನ್ನು ನಾವು ನಿಮಗೆ ಹೇಳತ್ತೆ. ಮತ್ತೆ ಎಲ್ಲರ ಬೈಕಿನೂ ಅದೇ ಇದೆ. ಎರಡನೇ ಹಂತದ ನಾಯಕರು ಕೂಡ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಈಗ ಆದವರು ಯಾರು ಬೇಡ, ಅದು ಹೇಳೋದನ್ನು ಹೇಳಿದ್ದೇವೆ. ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಾನು ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಸಿಗಲಿ, ನಮಸ್ಕಾರ.